ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇ ಗರ್ಭಾವಸ್ಥೆಯ ಆರೈಕೆ. ಕೇಳೋಕೆ ಇದೊಂದು ಮೆಡಿಕಲ್ ಟರ್ಮ್ ಅನ್ಸ್ಬೋದು ಅಲ್ವಾ? ಆದರೆ ಇದು ಅದಕ್ಕಿಂತ ತುಂಬಾನೇ ಹೆಚ್ಚು. ಹೇಳ್ಬೇಕಂದ್ರೆ ಹುಟ್ಲಿರೋ ಮಗುವಿನ ಆರೋಗ್ಯಕರ ಜೀವನಕ್ಕೆ ಹಾಕೋ ಒಂದು ಭದ್ರವಾದ ಅಡಿಪಾಯ. ಸೊ ಬನ್ನಿ, ಈ ಅದ್ಭುತ ಪ್ರಯಾಣದ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ.
ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ? ಮೊದಲು ಆರೋಗ್ಯಕರ ಪ್ರಯಾಣದ ಆರಂಭ ಹೇಗೆ ಅಂತ ನೋಡ್ತೀವಿ. ಆಮೇಲೆ ಗರ್ಭಧಾರಣೆಗೆ ಹೇಗೆ ಸಿದ್ಧರಾಗಬೇಕು, ಗರ್ಭಾವಸ್ಥೆಯ ಆರೈಕೆಯ ಹಂತಗಳು ಯಾವುವು, ಪೋಷಣೆಯ ಪಾತ್ರ ಏನು, ಮತ್ತೆ ಕೊನೆಯಲ್ಲಿ ಇದು ಜಾಗತಿಕ ಮಟ್ಟದಲ್ಲಿ ಯಾಕೆ ಇಷ್ಟೊಂದು ಮುಖ್ಯ ಅನ್ನೋದನ್ನ ನೋಡ್ತೀವಿ.
ಸರಿ, ಹಾಗಾದ್ರೆ ನಮ್ಮ ಮೊದಲನೇ ವಿಭಾಗ, ಆರೋಗ್ಯಕರ ಪ್ರಯಾಣದ ಆರಂಭ. ಗರ್ಭಾವಸ್ಥೆಯ ಆರೈಕೆ ಅಂದ್ರೆ ನಿಜವಾಗ್ಲೂ ಏನು? ಮೊದಲು ಇದನ್ನ ಅರ್ಥ ಮಾಡ್ಕೊಳ್ಳೋಣ.
ಸರಳವಾಗಿ ಹೇಳೋದಾದ್ರೆ, ಗರ್ಭಾವಸ್ಥೆಯ ಆರೈಕೆ ಅನ್ನೋದು ಗರ್ಭಿಣಿಯರಿಗಾಗಿ ಇರುವ ಒಂದು ಯೋಜಿತ ವೈದ್ಯಕೀಯ ಕಾರ್ಯಕ್ರಮ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ತಾಯಿ ಮತ್ತು ಮಗು ಇಬ್ರೂ ಆರೋಗ್ಯವಾಗಿರೋ ಹಾಗೆ ನೋಡ್ಕೊಳ್ಳೋದು. ಇದು ಬರೀ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಳ್ಳೋದು ಮಾತ್ರ ಅಲ್ಲ, ಇದೊಂದು ಪಾರ್ಟ್ನರ್ಶಿಪ್ ಇದ್ದ ಹಾಗೆ. ಆರೋಗ್ಯ ಸಿಬ್ಬಂದಿ ಜೊತೆ ಸೇರಿ ಗರ್ಭಾವಸ್ಥೆಯ ಪ್ರತಿ ಹಂತದಲ್ಲೂ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು.
ಈಗ ನಮ್ಮ ಪಯಣದ ಎರಡನೇ ಹಂತಕ್ಕೆ ಹೋಗೋಣ, ಗರ್ಭಧಾರಣೆಗೆ ಸಿದ್ಧತೆ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಆರೋಗ್ಯಕರ ಗರ್ಭಧಾರಣೆಯ ಪಯಣ ಶುರುವಾಗೋದು ಗರ್ಭ ಧರಿಸಿದ ಮೇಲೆ ಅಲ್ಲ, ಅದಕ್ಕೂ ಮುಂಚೆನೆ. ಹೌದು, ಅದಕ್ಕೂ ಮುಂಚೆನೆ ಕೆಲವು ಹೆಜ್ಜೆಗಳನ್ನ ಇಡಬೇಕಾಗುತ್ತೆ.
ಹಾಗಾದ್ರೆ ಗರ್ಭಧಾರಣೆಗೂ ಮುಂಚೆ ಏನೆಲ್ಲ ಮಾಡಬೇಕು? ಮೊದಲನೇದಾಗಿ ಫೋಲಿಕ್ ಆಸಿಡ್ ಸಪ್ಲಿಮೆಂಟ್ಗಳನ್ನ ತಗೋಬೇಕು. ಇದು ಮಗುವಿನ ಬೆಳವಣಿಗೆಗೆ ತುಂಬಾನೇ ಮುಖ್ಯ. ಎರಡನೇದು ಆರೋಗ್ಯಕರ ತೂಕವನ್ನ ಕಾಪಾಡ್ಕೊಳ್ಳೋದು. ಹಾಗೇನೇ ಮೊದಲೇ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ರೆ ಅದರ ಬಗ್ಗೆ ಡಾಕ್ಟರ್ ಜೊತೆ ಮಾತಾಡಬೇಕು. ಆವಾಗ ತೆಗೆದುಕೊಳ್ತಿರೋ ಔಷಧಿಗಳ ಬಗ್ಗೆ ಕೂಡ ಚರ್ಚಿಸಬೇಕು. ನೋಡಿ, ಈ ಸಣ್ಣ ಸಣ್ಣ ವಿಷಯಗಳು ಮುಂದಿನ ಗರ್ಭಧಾರಣೆಯ ಆರೋಗ್ಯದ ಮೇಲೆ ದೊಡ್ಡ ಮಟ್ಟದ ಪಾಸಿಟಿವ್ ಪರಿಣಾಮ ಬೀರಬಲ್ಲವು.
ಸರಿ, ಗರ್ಭಧಾರಣೆಗೂ ಮುಂಚಿನ ತಯಾರಿಯಾಯಿತು. ಈಗ ಗರ್ಭಾವಸ್ಥೆಯ ಆರೈಕೆಯ ಹೃದಯ ಭಾಗಕ್ಕೆ ಬರೋಣ. ಅಂದ್ರೆ ಡಾಕ್ಟರ್ ಹತ್ರ ಹೋಗ್ತೀವಲ್ಲ, ಆ ವಿಸಿಟ್ಗಳಲ್ಲಿ ಏನಾಗುತ್ತೆ? ಇದು ಒಂದು ರೀತಿ ನಮ್ಮ ಆರೋಗ್ಯದ ರೋಡ್ ಮ್ಯಾಪ್ ಇದ್ದ ಹಾಗೆ.
ಸಾಮಾನ್ಯವಾಗಿ ಪ್ರತಿ ವಿಸಿಟ್ನಲ್ಲೂ ಮೂರು ಮುಖ್ಯ ಅಂಶಗಳಿರುತ್ತೆ. ಮೊದಲನೇ ಹಂತ ವಿವರವಾದ ಹಿಸ್ಟ್ರಿ ತೆಗೆದುಕೊಳ್ಳೋದು, ಅಂದ್ರೆ ಆರೋಗ್ಯದ ಬಗ್ಗೆ ಎಲ್ಲವನ್ನೂ ಕೇಳ್ತಾರೆ. ಎರಡನೇ ಹಂತ ಪರೀಕ್ಷೆ ಮಾಡೋದು, ಅಂದ್ರೆ ತೂಕ, ಬ್ಲಡ್ ಪ್ರೆಷರ್ ಈ ರೀತಿ. ಇನ್ನು ಮೂರನೇ ಹಂತ ಅವಶ್ಯಕತೆ ಇದ್ರೆ ಕೆಲವು ಟೆಸ್ಟ್ಗಳನ್ನ, ಅಂದ್ರೆ ಇನ್ವೆಸ್ಟಿಗೇಷನ್ಸ್ಗಳನ್ನ ಮಾಡಿಸೋಕೆ ಹೇಳ್ತಾರೆ. ಇದೆಲ್ಲವೂ ಗರ್ಭಧಾರಣೆಯ ಪ್ರಗತಿ ಸರಿಯಾಗಿದೆಯಾ ಅಂತ ಖಚಿತಪಡಿಸಿಕೊಳ್ಳೋಕೆ ಸಹಾಯ ಮಾಡುತ್ತೆ.
ಈಗ ಒಂದು ತುಂಬಾನೇ ಇಂಪಾರ್ಟೆಂಟ್ ಟಾಪಿಕ್ಗೆ ಬರೋಣ, ಪೋಷಣೆ. ಹೌದು, ಆರೋಗ್ಯಕರ ಗರ್ಭಧಾರಣೆ ಅನ್ನೋ ಈ ಪಯಣಕ್ಕೆ ಬೇಕಾದ ಅಸಲಿ ಇಂಧನ ಅಂದ್ರೆ ಪೋಷಣೆನೆ. ಇದು ತಾಯಿ ಮತ್ತು ಹೊಟ್ಟೆಯಲ್ಲಿರೋ ಮಗು ಇಬ್ಬರ ಆರೋಗ್ಯಕ್ಕೂ ಅಡಿಪಾಯ.
ಗರ್ಭಾವಸ್ಥೆಯಲ್ಲಿ ನಮ್ಮ ದೇಹಕ್ಕೆ ಸಾಮಾನ್ಯ ದಿನಗಳಿಗಿಂತ ಹೆಚ್ಚಿನ ಪೋಷಕಾಂಶಗಳು ಬೇಕಾಗತ್ತೆ. ಇಲ್ಲೋಡಿ, ಪ್ರೋಟೀನ್ ದಿನಕ್ಕೆ ಸುಮಾರು ಆರು ಗ್ರಾಂನಷ್ಟು ಹೆಚ್ಚು ಬೇಕಾಗತ್ತೆ. ಯಾಕೆ? ಯೋಚನೆ ಮಾಡಿ, ದೇಹ ಒಂದು ಹೊಸ ಜೀವವನ್ನೇ ರೂಪಿಸ್ತಾ ಇರುತ್ತೆ. ಅದಕ್ಕೆ ಹೆಚ್ಚುವರಿ ಶಕ್ತಿ, ಹೆಚ್ಚುವರಿ ಪೋಷಕಾಂಶಗಳು ಬೇಕೇ ಬೇಕು.
ಹಾಗಾದ್ರೆ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು? ಫೋಕಸ್ ಮಾಡಬೇಕಾಗಿರೋದು ಮಾಂಸ, ಮೀನು, ಮೊಟ್ಟೆ, ಬೇಳೆಕಾಳುಗಳಂತ ಪ್ರೋಟೀನ್ ಹೆಚ್ಚಿರೋ ಆಹಾರಗಳ ಮೇಲೆ. ಜೊತೆಗೆ ಸಾಕಷ್ಟು ತರಕಾರಿ, ಹಣ್ಣುಗಳು ಮತ್ತೆ ಕ್ಯಾಲ್ಸಿಯಂಗಾಗಿ ಹಾಲು, ಮೊಸರು. ಹಾಗೇನೇ ಕೆಲವು ಆಹಾರಗಳಿಂದ ದೂರ ಇರೋದು ಕೂಡ ಅಷ್ಟೇ ಮುಖ್ಯ. ಉದಾಹರಣೆಗೆ ಸರಿಯಾಗಿ ಬೇಯಿಸದ ಮಾಂಸ, ಮೊಟ್ಟೆ, ಪ್ಯಾಶ್ಚರೈಸ್ಕರಿಸದ ಹಾಲಿನ ಉತ್ಪನ್ನಗಳು. ಇವೆಲ್ಲ ಮಗು ಮತ್ತು ತಾಯಿಯ ಸುರಕ್ಷತೆಯ ದೃಷ್ಟಿಯಿಂದ ತುಂಬಾನೇ ಮುಖ್ಯ.
ಇದುವರೆಗೂ ನಾವು ವೈಯಕ್ತಿಕ ಆರೋಗ್ಯದ ಬಗ್ಗೆ ಮಾತಾಡಿದ್ವಿ. ಈಗ ಸ್ವಲ್ಪ ಝೂಮ್ ಔಟ್ ಮಾಡಿ ದೊಡ್ಡ ಚಿತ್ರಣವನ್ನ ನೋಡೋಣ. ಗರ್ಭಾವಸ್ಥೆಯ ಆರೈಕೆ ಅನ್ನೋದು ಒಂದು ಜಾಗತಿಕ ಆರೋಗ್ಯ ಆದ್ಯತೆ ಕೂಡ ಹೌದು.
ಈ ಸಂಖ್ಯೆಯನ್ನ ನೋಡಿ, ನಾನೂರ ಹದಿನೈದು. ಇದೇನು ಗೊತ್ತಾ? ಇದು ತಾಯಂದಿರ ಮರಣ ಅನುಪಾತ. ಅಂದ್ರೆ ವಿಶ್ವದ ಅತ್ಯಂತ ಬಡ ದೇಶಗಳಲ್ಲಿ ಪ್ರತಿ ಒಂದು ಲಕ್ಷ ಹೆರಿಗೆಗಳಿಗೆ ನಾನೂರ ಹದಿನೈದು ತಾಯಂದಿರು ಸಾವನ್ನಪ್ತಾರೆ. ಇದು ನಿಜಕ್ಕೂ ಆಘಾತಕಾರಿ ಅಲ್ವಾ? ಸರಿಯಾದ ಸಮಯದಲ್ಲಿ ಸರಿಯಾದ ಆರೈಕೆ ಸಿಕ್ಕರೆ ಈ ಸಾವುಗಳನ್ನ ತಡಿಬೋದು. ಇದು ನಮಗೆ ಉತ್ತಮ ಆರೈಕೆ ಅಗತ್ಯತೆ ಎಷ್ಟಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ಆದ್ರೆ ಇಲ್ಲೊಂದು ಆಶಾದಾಯಕ ಮಾತಿದೆ. ತಡೆಗಟ್ಟಬಹುದಾದ ತಾಯಂದಿರ ಮತ್ತು ನವಜಾತ ಶಿಶುಗಳ ಸಾವುಗಳನ್ನ ಒಂದು ತಲೆಮಾರಿನೊಳಗೆ ಕೊನೆಗಾಣಿಸುವುದು ಸಾಧ್ಯ. ಜಾಗತಿಕ ಮಟ್ಟದಲ್ಲಿ ಇಂತಹ ಯೋಜನೆಗಳು ನಡೀತಾ ಇವೆ. ಎಲ್ಲರಿಗೂ ಸುರಕ್ಷಿತ ಗರ್ಭಧಾರಣೆ ಅನ್ನೋದನ್ನ ನಿಜವಾಗಿಸೋ ಗುರಿ ಇಟ್ಕೊಂಡಿವೆ. ಇದು ಉತ್ತಮ ಗುಣಮಟ್ಟದ ಗರ್ಭಾವಸ್ಥೆಯ ಆರೈಕೆಯ ಮಹತ್ವವನ್ನ ಮತ್ತೊಮ್ಮೆ ಒತ್ತಿ ಹೇಳುತ್ತೆ.
ಹಾಗಾದ್ರೆ ಒಂದು ಕ್ಷಣ ಯೋಚನೆ ಮಾಡೋಣ. ಪ್ರತಿ ಗರ್ಭಾಧಾರಣೆಗೂ ಸಂಪೂರ್ಣ ಬೆಂಬಲ ಸಿಗುವಂಥ ಒಂದು ಭವಿಷ್ಯ ಹೇಗಿರಬಹುದು? ಗರ್ಭಾವಸ್ಥೆಯ ಆರೈಕೆ ಅನ್ನೋದು ಕೇವಲ ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬಕ್ಕೆ ಸೀಮಿತವಲ್ಲ. ಇದು ಇಡೀ ಸಮಾಜದ, ಇಡೀ ಜಗತ್ತಿನ ಆರೋಗ್ಯಕರ ಭವಿಷ್ಯದ ಅಡಿಪಾಯ. ಪ್ರತಿಯೊಬ್ಬರಿಗೂ ಈ ಆರೈಕೆ ಸಿಕ್ಕರೆ ನಮ್ಮ ನಾಳೆಗಳು ಇನ್ನಷ್ಟು ಉಜ್ವಲವಾಗಿರುತ್ತಲ್ವಾ?